ಹ್ಯಾಪಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ, ತುಂಬ ಸಂತೋಷ ಆಗುತ್ತೆ. ದೂರ ದೂರ ಊರುಗಳಿಂದ ಬಂದಿದ್ದೀರಾ, ಈ ಹುಬ್ಳಿ, ಧಾರವಾಡ, ಈಗ ಸ್ವಲ್ಪ ಹೊತ್ತಲ್ಲಿ ಬಂದಿದ್ರು. ನಮ್ಮ ವಿಶಾಖಪಟ್ಟಣದಿಂದ ಒಬ್ಬ ಕಲಾವಿದರು ಬಂದಿದ್ರು, ನಿಜವಾಗ್ಲೂ ಸಂತೋಷ ಆಯಿತು.
Somashekar
Somashekar sir, please welcome on the stage sir.
ಎಲ್ಲ ಆಯ್ತು, ಅವ್ರು ಕೊಟ್ಬಿಡಿ. ಒಂದು ಫೋಟೋ ತಗೊಂಡು.
Ananya madam, please welcome on the stage. Ananya madam. ಸಮಯ ತುಂಬಾ ಅಭಾವ ಇರುವ ಕಾರಣ ದಯಮಾಡಿ ಸಮಯವನ್ನು ವ್ಯರ್ಥ ಮಾಡಬೇಡಿ. ಎಲ್ಲ ಕಲಾವಿದರು ಪ್ರೋತ್ಸಾಹವನ್ನು ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. Madam, please please welcome on the stage madam.
ಇನ್ನೊಬ್ರು ಯಾರಿದ್ದಾರೆ ನೋಡಿ.
Sir Krishnamurthy sir, please welcome on the stage sir, please. ದಯಮಾಡಿ ಸಮಯ ಅಭಾವ ಇರೋ ಕಾರಣ ದಯಮಾಡಿ ಯಾರು ಕೆಲವೊಂದು ಹೆಸರುಗಳು ಗೊತ್ತಿರಲ್ಲ, ನಾನು ಅಲ್ಲೇ ಖುದ್ದಾಗೆ ಬಂದ್ಬಿಡ್ತೀನಿ. ಸಾರಿ, ಓಕೆ ಮೇಡಮ್, ಮೇಡಮ್ ಒಂದು ಅವ್ರಿಗೂ ಕರಿಬೇಕಾಗುತ್ತೆ.
ಈಗ ನೆಕ್ಸ್ಟ್ ಕರೆದ್ಬಿಡಿ, ನೆಕ್ಸ್ಟ್ ಕರೀರಿ.
ಶುಭ ಮೇಡಮ್ ರವ್ರಿಗೂ ಕೂಡ ನಮ್ಮ ತಂಡದ ಪರವಾಗಿ ಒಂದು ಗೌರವ ಸಮರ್ಪಣೆ ಮತ್ತು ಚಿಕ್ಕ ಕಿರುಕಾಣಿಕೆಯನ್ನು ನೀಡುವುದರ ಮುಖಾಂತರ
Shiva madam
ಪತ್ರ, ಪ್ರಶಸ್ತಿ ಪತ್ರ ಕೊಟ್ಬಿಡಿ.
next sir next ಅಂತ ಹೇಳ್ಬಿಡಿ, ಹಂಗೆ ರೆಡಿ ಆಗ್ಬಿಡ್ತಾರೆ.
ಬನ್ನಿ, ಈಗ ಬನ್ನಿ ಸರ್, ಬನ್ನಿ ಬನ್ನಿ ಅಕ್ಕ, ಬರ ಬರ.
ಗಾನ ಗಂಧರ್ವ ಗಾಯನ ಲೋಕ ತಂಡ ಸುಮಾರು ಹಲವು ವರ್ಷಗಳಿಂದ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಹೀಗೆ ಹೆಚ್ಚು ಹೆಚ್ಚು ಕಲಾವಿದರು ದೂರದ ಊರುಗಳಿಂದಲೇ ಕೂಡ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಒಂದು ಕಾರ್ಯಕ್ರಮ ಅಂದ್ರೆ ಅವರಿಗೆ ಸಂತೋಷ ಅಂತ ಯಾವಾಗಲೂ ನನಗೆ ಫೋನಲ್ಲಿ ಮಾಡಿ ಹೇಳ್ತಾ ಇರ್ತಾರೆ. Thank you so much. ನಿಮ್ಮ ಅಭಿಮಾನ, ಪ್ರೀತಿ, ವಿಶ್ವಾಸ ಯಾವಾಗಲೂ ನಮ್ಮ ತಂಡದ ಮೇಲೆ ಇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you, thank you so much. Shubha madam, please welcome on the stage. ಆಮೇಲೆ
ವಿಡಿಯೋ ಫೋಟೋ ಅವ್ರು ಕಳ್ಸ್ಬಿಡಿ ನೋಡಿ, ಇವರೆಲ್ಲ ಯಾರು ಇದ್ದಾರೆ ನೋಡ್ಬಿಡಿ ಸರ್.
ಬೆಳಗಾವಿಯಿಂದ ಬಂದಿರುವಂತಹ ಕಲಾವಿದರು Mahadev.
ಗ್ರೂಪ್ ಹಾಕ್ಬಿಡಿ.
Shubha madam, please welcome on the stage madam. Seat your seat madam. Sir ಬನ್ನಿ.
ಸರ್ ನಿಮ್ಮ ಮೊಬೈಲ್
ಮತ್ತೆ ಬನ್ನಿ.
ಸರ್, ನಿಮ್ಮ ಮೊಬೈಲ್.
ಹನ್ನೊಂದು ಮೇಡಮ್ ಆಯ್ತಾ? Okay, thank you, thank you Madhav ಅವರೇ, thank you Shubha madam, ಹಾಗೂ thank you so much ಎಲ್ಲರಿಗೂ ಕೂಡ. Thank you.